Basavaraj Sanadi Anand making video ನೋಡಿದ್ಯಾ? ಎಮೋಷ್ನಲ್ ಲಾಸ್ಟ್ ಸೀನ್ ಇತ್ತಲ್ಲ. ನಮ್ದು ಒಂದು ರ್ಯಾಪ್ ಸಾಂಗ್ ಮಾಡತ್ತೀವಿ. ಕುಡ್ಕ ಕುಡ್ಕ ನನ್ನ ಬ್ಯಾಕ್ಗ್ರೌಂಡ್ ತಿಳ್ಕ ತಿಳ್ಕ. ಏನು ಏನು ಹೇಳು?
ನನಗೆ ಕೊಡು.
ಏನು ಹೇಳು? ಏನು?
ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ ನಿನಗೇನು?
Hi guys, welcome to my YouTube channel UK blogger Manu. ನನ್ನ ಚಾನಲಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಬ್ಲಾಗ್ ಎಂಜಾಯ್ ಮಾಡೋಣ ಬನ್ನಿ ಗಾಯ್ಸ್. ಇವತ್ತಿನ ದಿನ ಹೆಂಗಿದೆ ಅಂತ ನೋಡೋಣ. ಹಾಂ, ಯಾರಿಗೆ ತೂ? ಹಾಂ, ಅವ್ನು ನೋಡಿ ಪಾರಿವಾಳ.
ಸುಮ್ರಿಲೆ, ಅಲ್ಲಿ ಬರ್ತಾವು.
ಪಾರಿವಾಳ ಪಾರಿವಾಳ ಗಾಯ್ಸ್, ಪಾರಿವಾಳ ಬಂತು ನಮ್ಮ ಇದ್ರ ಮೇಲೆ. ಪಾರಿವಾಳ ಹಿಡಿಬೇಕು ಇವತ್ತು, ಕೆಲಸ ಮುಗಿಸ್ಕಾಟ ಬನ್ನಿ ಪಾರಿವಾಳ ಗಾಯ್ಸ್. ಇವಾಗ ಆಗಲೇ ಒಂದು ಬಸವರಾಜ್ ಸನದಿ ಆನಂದ್ ಮೇಕಿಂಗ್ ವಿಡಿಯೋ ನೋಡಿದ್ಯಾ? ಎಮೋಷ್ನಲ್ ಲಾಸ್ಟ್ ಸೀನ್ ಇತ್ತಲ್ಲ, ಅವರು ದೋಸ್ತ ಸಾಯೋದು, ಆ ಸೀನ್ ನೋಡಿದೆ ಮೈಯೆಲ್ಲ ಜುಮ್ ಅಂತು. ಆ್ಯಕ್ಟಿಂಗ್ ಹಿಂಗೆ ಮಾಡ್ತಂದ್ರೆ ಜನ ಮೂರು ಮಂದಿ ಬ್ರದರ್ ಮಸ್ತ್ ಮಾಡ್ಯಾರ ಆ್ಯಕ್ಟಿಂಗ್. ಮೇಕಿಂಗ್ ವಿಡಿಯೋ ಹಾಕಿದ್ರೆ ಈಗ ಆಗಲ್ಲ. ವಾವ್ ಗೈಸ್, ಪಾರಿವಾಳ ಬರ್ತವೆ ಇಲ್ಲಿ. ಮಸ್ತ್ ಮಾಡ್ಯಾರ ಮೂವಿ, ಸೂಪರ್ ಬ್ರೋ. ನಿಮ್ಮ ಆ ಮೂವಿ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗಲಿ ಅಂತಂದು ನನ್ನಿಂದ ಶುಭ ಹಾರೈಸ್ತಾ ಇದ್ದೀನಿ. ಹೋಲಿ ಕಟ್ಟೋ ಬಂದೆ ಗೈಸ್, ಕೆಲಸ ಐತಿ, ಕೆಲಸ ಮುಗಿಸ್ಬಿಟ್ಟು ಮಾಡ್ತಿದ್ವಿ. ಏಯ್, ಸೊಪ್ಪು ಹಾಕ್ಬೇಕು, ಸೊಪ್ಪು ಹಾಕ್ಬೇಕು ಗೈಸ್. ನೋಡ್ರಿ, ಇದು ಹುಗಿ ಮೊನ್ನೆ ವಿಡಿಯೋದ ನೋಡಿದ್ರಲ್ಲ, ಅದೇ ಇದು. ಆ ಊ I R ನಿಮ್ಮ ಅಪ್ಪಂದ ಏನ ತಿಂದಿಲ್ಲ ಗಾಯ್ಸ್. ಇದ ಗಾಯ್ಸ್, ಇದ ಇದ್ರಾಗ ಈ ಬ್ಲಾಗ್ನಾಗ ಹೇಳ್ತೀನಿ ಗಾಯ್ಸ್. ನಮ್ದು ಒಂದು ರ್ಯಾಪ್ ಸಾಂಗ್ ಮಾಡತ್ತೀವಿ. ರ್ಯಾಪ್ ಸಾಂಗ್ ಆದಷ್ಟು ಬೇಗ ಟ್ರ್ಯಾಕ್ ರೆಡಿ ಮಾಡತ್ತೀವಿ. ಟ್ರ್ಯಾಕ್ ರೆಡಿ ಮಾಡಿ ರಿಲಿಕ್ಸ್ ಬರ್ದೀವಿ ಎಲ್ಲ. ರಿಲಿಕ್ಸ್ ಹೆಂಗೈತೆ ಅಂದ್ರೆ ಸೈಕ್ ಸೈಕ್ ಆಗ್ಬೇಕಂದ್ರೆ ಕೇಳಿದ್ರೆ ಕುಡುಕರ ಬಗ್ಗೆ ಐತೆ. ಕುಡುಕ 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 ನನ್ನ ಬ್ಯಾಕ್ಗ್ರೌಂಡ್ ತಿಳ್ಕ ತಿಳ್ಕ ಕುಡುಕ ಕುಡುಕ ನನ್ನ ಬ್ಯಾಕ್ಗ್ರೌಂಡ್ ತಿಳ್ಕ ತಿಳ್ಕ. ರಿಲಿಕ್ಸ್ ಮಾತ್ರ ಮಸ್ತ್ ಅದ ಗಾಯ್ಸ್. ರ್ಯಾಪ್ಸ್ ಒಂದು ಆದಷ್ಟು ಬೇಗ ಬಿಡ್ತೀವಿ. ಫುಲ್ ಕಂಪ್ಲೀಟ್ ಮಾಡ್ಬೇಕು. ಕೆಲಸ ಒಂದು ಐತಿ, ಅದ್ರ ಸಂಬಂಧ ಬಿಡೋಕ್ಕಾಗವಲ್ತು ಕೆಲಸ. ಮತ್ತು ಈ ಥರ ಈ ಕಡೆ ಇದು ಬ್ಲಾಗು ಮಾಡೋದು, ಆ ಕಡೆ ರ್ಯಾಪ್ ಸಾಂಗ್ ಮಾಡೋದು ಕೆಲಸ, ಅದಕ್ಕೆ ಲೇಟ್ ಆಗುತ್ತಾ. ನಮ್ಮ ಕಡೆ ಏನು ದೊಡ್ಡ ದೊಡ್ಡ ಸಾಫ್ಟ್ವೇರ್ ಅವು ಎಂತ ಇಲ್ಲ, ಕಂಪ್ಯೂಟರ್ ಪಂಪ್ಯೂಟರ್ ಏನಿಲ್ಲ, ನಾವು ಫೋನಲ್ಲೇ ಮಾಡೋದಿಲ್ಲ. ನೋಡೋಣ ರ್ಯಾಪ್ ಸಾಂಗ್ ಎಷ್ಟು ಜಲ್ದಿ ಆಗುತ್ತೆ ಅಷ್ಟು ಜಲ್ದಿ ಬಿಡು. ಕುಡುಕ ಅಂತ ಅಂದ್ರೆ ರ್ಯಾಪ್ ಸಾಂಗ್ ಬರ್ತೈತಿ. ಎಲ್ಲರೂ ನೋಡಿರಿ, ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ರಿ. ಯೂಟ್ಯೂಬ್ನಾಗ UK blogger ಇದ್ರಾಗ ಯೂಟ್ಯೂಬ್ ಚಾನಲ್ನಾಗ ಬಿಡ್ತೀವಿ ರ್ಯಾಪ್ ಸಾಂಗ್, ಸೈಕ್ ಐತಿ. ಹಂಗೆ ಎಲ್ಲರೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಬನ್ರಿ. ಹಂಗೈತಿ ಕುಡುಕ ಕುಡುಕ ನನ್ನ ಬ್ಯಾಕ್ಗ್ರೌಂಡ್ ತಿಳ್ಕ ತಿಳ್ಕ ನಾ ಕುಡುಕ ಕುಡುಕ ನನ್ನ ಬ್ಯಾಕ್ಗ್ರೌಂಡ್ ತಿಳ್ಕ ತಿಳ್ಕ. ಫುಲ್ ಸಾಂಗ್ ಬಿಡ್ತೀವಿ, ರ್ಯಾಪ್ ಸಾಂಗ್ ಅಲ್ಟಿಮೇಟ್ ಐತಿ. ಎಲ್ಲ ನಮ್ಮದೇ ಡೈರೆಕ್ಷನ್, ಆಡಿದ್ದು ನಾನು, ಎಲ್ಲ ಕ್ಯಾಮ್ರಾ ಎಲ್ಲ ನಮ್ಮ ಹುಡುಗದ ಕ್ಯಾಮ್ರಾಮ್ಯಾನ, ಎಡಿಟಿಂಗ್ ಎಲ್ಲ ನಾನೇ ಮಾಡೋದು. ಆದಷ್ಟು ಬೇಗ ಬಿಡ್ತೀವಿ ಗೈಸ್. ಕೆಲಸ ಐತೆ, ಅಲ್ಲಿ ಸೋಪ್ ಹಾಕ್ಬೇಕು, ಕೆಲಸ ಟೈಮ್ನಾಗ ಬಿಡೋಕ್ಕಾಗವಲ್ದು ಅಷ್ಟೇ. ಸೋಪ್ ಹಾಕ್ಬಿಟ್ಟು ಆಮೇಲೆ ಸಿಗ್ತೀನಿ ಗೈಸ್. ಏನು ಏನು ಹೇಳು, ಏನು ಹೇಳು, ಏನು ಹೇಳು, ಹಾಂ ಹೇಳು, ಏನು ಜಲ್ದಿ ಜಲ್ದಿ ಬಲೋ, ಜಲ್ದಿ ಏನು ಹೇಳು,
ನನಗೆ ಕೊಡು. ಹಿಡ್ಕತ್. ಹಾಂ, ಏ ಜಲ್ದಿ ಬರೋದು. ಏ ಶಿವ ಬರ್ದ ಅನ್ಕಿ ಅವನ.
ಏನು ಹೇಳು.
ಏ ಏ ಬಾ ಬೋಯ್ತು ಆತ ಹಿಡ್ದ ಹಂಗ. ಏ ತೂ ಹೋಗಿಲ್ಲ.
ರಾಜಾದಿ ರಾಜ ರಾಜ ಮಾತಾಂಡ ರಾಜ ಗಂಭೀರ ಕರಿಮಲೆಯರ್ಗೆ
ಏ ಶಿವ ಬರ್ದ ಹಂಗ. ಹಾಂ ಮಕ್ಕಳು.
ರಾಜಾದಿ ರಾಜ ರಾಜ ಮಾತಾಂಡ ಛತ್ರಪತಿ ಮಹಾರಾಜ್ ಕಿ ಕರಿಮಲೆ ಮಹಾರಾಜ್ ಕಿ ಜೈ.
ಏಯ್
ಜೈ ಅಣ್ಣ, ಜೈ ಅಣ್ಣ ಕರಿಮಲೆ ಥೂ
ತೂ ಮುದೆ ಹೋಗು.
ಕರಿಮಲೆ ಮಹಾರಾಜ್ ಕಿ.
ಹೋದ
ಬಾ, ಚಗಿ ಕಟ್ಟಕ್ಕೆ ಹೋಗ್ ಬಾ, ಬಾ ಈಗ ಬಾ, ಜಲ್ದಿ ಬಾ.
ನೋಡಿ ಬರ್ತೀನಿ. ಹಾಂ ಅವಲ್ಲ ಯಾಮರಲ್ಲಿ
ಹಾಂ ಮೇಲೆ ಮೇಲೆ, ಹಾಂ ಏನು ಬರಬೇಕು ಅಷ್ಟೇ
ಅಲ್ಲಿ ಬರ್ತಾ ಬರೋಕ್ಕಾಗಲ್ಲ. ಹಾಂ
ಗೈಸ್. ಚಾಕಿ ಚಾಕಿ ಕಟ್ಬೇಕು, ಚಾಕಿ ಕಟ್ಟಿನಿ, ಚಾಕಿ ಕಟ್ಬೇಕು. ನಮ್ಮ ಕರಿಮಲೆ ತಾತ ಬರ್ತಾರಂತ ನಮ್ದೊಂದು ಫೇಸ್ ನೋಡ್ಕೊಂಬಿಟ್ರೆ ಹಂಗೈತಂತ. ಹಾಯ್, ಇದೇ ವಿಡಿಯೋ ಕ್ಯಾಮ್ರಾ.
ಆಯ್ತು ಬಾರೆ.
ಕರಿಮಲೆ ಬಾ, ಇಲ್ಲಿ ಮ್ಯಾಗ ಇರ್ತೀವಿ ಬಾ. ಪುಚ್ಚದಲ್ಲಿ ಮೇಲೆ ಸಿಯಾ ಪುಚ್ಚದವನ್ ಮ್ಯಾಗಿಲ್ಲ.
ಇಲ್ಲ.
ಹಾಂ ಎಲ್ಲಿ ಇವ ಚಲೋ ಇಲ್ಲಿ ಅವು.
ಆಯ್ತಾ ಬಾರ್ಲೆ. ಆಯ್ತು ಬಾ, ಆಯ್ತು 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 ಬಾ, ಆಯ್ತು.
ಹಾಂ ಗೈಸ್, ಚಾಕಿ ಕಟ್ಬೇಕೀಗ.
ಆಯ್ತು ಬಾ.
ಚಾಕಿ ಕಟ್ಟಿಗೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಗೈಸ್. ತಾತರ ಏನು ಮಾಡತ್ತಾರ ಬರೀ ತಾತ ಏನೇ ವಿಡಿಯೋ ನೋಡತ್ತಾರ ಇದಾರೆ. ವಿಡಿಯೋ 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 ನೋಡತ್ತಾನ ಇಲ್ಲಿ ಗಿಲ್ಲಿ ವಿಡಿಯೋ ನೋಡತ್ತಾನ. ಏನು ಮಾಡತ್ತಿ ತಾತ?
ಕೊಡ್ಲಾ?
ಯಾರವ ಯಾರು ವಿಡಿಯೋ ನೋಡತ್ತಿ?
ಏಯ್ ನೋಡಿ ರೂಪಾಯಿ ಹೆಂಗತಾನೆ ಬೀಡಿ ಕೊಡ್ಲಾ?
ಯಾರು ನೋಡತ್ತೀವಿ ಗೈಸ್? ಗಿಲ್ಲಿ ವಿಡಿಯೋ ನೋಡ್ತಾ ಇದ್ದಾನೆ
ಮೊದ್ಲೇ ಮಂಡ್ಯದವರು ಬಾಡೂಟಕ್ಕ ಬ್ರ್ಯಾಂಡ್ ಅಂಬಾಸಿಡರ್ ಇದ್ದಂಗೆ.
ಹಾಂ
ಬಾಡೆ ನಮ್ ಗಾಡು ನಾ ತುಂಬಾ ಬ್ಯಾಡು.
ತುಂಬುರ
ಏನ್ ನಿಮ್ಮ ಅಪ್ಪನ ಮನೆಯಿಂದ ತಂದಾಕೇನು?
ಹ್ಞೂ
ಅಮ್ಮಿ ಕಂದ್ ಹಾಕಲೇ. ಲೇ ಮಗನೇ, ನಿನ್ನ ಲಾಂಗಲ್ಲಿ
ಗೈಸ್, ಗಿಲ್ಲಿ ವಿಡಿಯೋ ನೋಡ್ತಾವನೆ ಯೂಟ್ಯೂಬಲ್ಲಿ.
ಇಳ್ಕೊಂಬುದೇ ಬಿಡ್ತಾರ ಅಂತ.
ಹಾಂ ಬಿಡಿರೈತಿ.
ನನ್ನ ರಬ್ಬಿ.
ಹ್ಞೂ ಮೊದಲು ನಾವು ಬಿಡಿ ಸೇರೋ ಮಾಡಿ ನಮ್ಮಣ್ಣ.
ಹಾಂ ರಬ್ಬಿ ಇಲ್ಲ ಅಂತ ಅವನು ಸತ್ತು ಮನೇದ ಮೇಲಿದ್ರೆ ಬಿಡಿ ಕೊಡಂತಂದೆ ಸತ್ತು ಮನೇಲಿದ್ದ ಬಿಡಿ ತಗೊಂಡು.
ಗೈಸ್, ಗಿಲ್ಲಿ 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 ವಿಡಿಯೋ ನೋಡ್ತಾವ ನೋಡಿ ಗೈಸ್. ಯಾಕೆ ನಾನು ತರಲ್ಲ ಗೈಸ್ ನೋಡಿ.
ನನ್ನ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ. ಕಜ್ಜಿ ನಾಯಿ ಹತ್ರನೇ ಬಜ್ಜಿ ಕಿತ್ಕತ್ತೀನ, ಕಂತ್ರಿ ನಾಯಿ ನನ್ನ ಮಗ ನಾನು.
ಅಣ್ಣ, ಆಮೇಲೆ ಜಗಳ ಆಡೋರಂತೆ, ಮೊದ್ಲು
ಗಿಲ್ಲಿ ವಿಡಿಯೋ ನೋಡ್ತಾವನೆ
ಸುಮ್ಮನೆ ತೋ ಮ್ಯಾಗ ಬಿಡು.
ಊಟ ಹಾಕ್ರಿ. ನಂಗೆ ಅರ್ಜೆಂಟ್ ಕೆಲಸ ಅದೇ, 10:20ಕ್ಕೆಲ್ಲ ಹೋಗ್ಬೇಕು ನಾನು.
ಏನಕ್ಕ, ನೋಡಕ್ಕೆ ಇಷ್ಟೊಂದು ಚೆನ್ನಾಗಿದೆಯಲ್ಲ, 10-20ಕ್ಕೆಲ್ಲ ಯಾಕೆ ಹೋದ್ಯೆ? 500 ಸಾವಿರಕ್ಕೆ ಹೋಗು, ಒಳ್ಳೆ ದುಡ್ಡೈತದೆ.
10:21 ಇದು ಟೈಮ್ ಇಸ್ಕೊಂಡು ಲೋಪ ನನ್ ಮಗನೇ.
ನಮಗೆಲ್ಲ ಭಾರಿ ಅವಮಾನ ಮಾಡ್ತಿದ್ಯಾ, ಬ್ಯಾಡ.
ನಂಗ್ ಬೇಕು.
ನೋಡು.
ತೋರ್ಸು.
ಗೈಸ್. ನೋಡಿ, ಗಿಲ್ಲಿ ವಿಡಿಯೋ ನೋಡ್ತಾವನೆ ತಾತ.
ಶ್ರೀಮಂತ
ಇವತ್ತು ಯಾರು ಲೇಡೀಸ್ ಕಾಣ್ತಾ ಇಲ್ಲಲ್ಲ ವಿಡಿಯೋದಲ್ಲಿ.
ಎಣ್ಣೆ ಮೇಲೆ.
ವಿಡಿಯೋದಲ್ಲಿ ಯಾರು ಲೇಡೀಸ್ ಕಾಣ್ತಾ ಇಲ್ಲಲ್ಲ. ದೇವ್ರಿಗೆ ಹೋಗ್ಯಾರ, ದೇವ್ರಿಗೆ ಪಾದಯಾತ್ರೆ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಹೋಗ್ಯಾರ. ಇನ್ನೊಂದು ಐದಾರು ದಿನ ಬರಲ್ಲ ಅವ್ರು, ಒಂದೊಂದು ಐದಾರು ದಿನ ವಿಡಿಯೋ ಕಾಣಿಸಲ್ಲ ಅವರು ವಿಡಿಯೋದಾಗ. ನಾವು ಬಟ್ ತಾತಾರು ಅವ್ರು ಅಷ್ಟೇ ಕಾಣೋದು. ಅವ್ರು ಹೋಗಿ ವಾಪಸ್ ಬಂದಿಂದ ವಿಡಿಯೋದಾಗ ಕಾಣ್ತಾರೆ. ಅಲ್ಲಿ ಮಟ್ಟ ವಿಡಿಯೋದಾಗ ಅವ್ರು ಕಾಣಲ್ಲ, ನಾವು ಅಷ್ಟೇ. ನೋಡಿ ಗೈಸ್, ತಾತ ಏನು ಮಾಡ್ತಾವನೆ. ತಾತ ಏನು ಮಾಡತ್ತಿ? ಏನು ಮಾಡತ್ತಿ ತಾತ? ಹಾಂ, ನೀರು ಏನು
ನೀರು ತಿರುಕ್ರೆ ಬರೋ ನೀರು ಗಾಂಡಿ ಬರುವಂಗ. ಹಾಂ, ನಮ್ಮ ಯಾಕ ನೀರು ತಿರುಕು ಬರುವ ಅಂಡಿಗೆ ಖಾಲಿ ತಿರುಕರು ಒಳಗೆ ನೀರು ತಿರುಕರು
ಕಲೆಗೆ ದಂಡು ಎತ್ತು ನೋಡಮ್ಮ, ಎತ್ತು ನೋಡಮ್ಮ, ಕಲೆಗೆ ಎತ್ತು ನೋಡೋಣ, ಎತ್ತು. ಏ ಮೂದೇವಿ, ಈ ಕಡೆ ನೋಡಿಲ್ಲ, ಈಗ ನೋಡಿಲ್ಲ, ಈ ಕಡೆ ನೋಡಿ, ಕಡೆ ತೂ ನೋಡಿ ತಾತ. ಗಾಯ್ಸ್
ಈಗ ನೀರು ಬಿಡ್ಮ ಅಂಡಿಗೆ ಕೂತಿದ್ ನೋಡಿ ಎಷ್ಟು ಮೇಡಮ್ ಮಜಾ ಹಂಗೆ ತಗೊಂಡ ಒಳಗೆ ನೀರು ಬಿಡ್ಮ ಅಂಡಿಗೆ ಸುಮ್ಮನೆ.
ಏನು ಮಾಡಕ್ಕದ, ಏನು ಮಾಡ್ತ ಗಾಯ್ಸ್?
ಮಾಡ್ಕೊಂಡು ಊಟ ಕಟ್ಟ ಯಾಕೆ ಬಂದ ನೀರು ತಿರ್ಗಾವ ಅಂಡಿ ಹೋಗಿ ತಿರುವು ಕಾಟ.
ನೀರು ತುಂಬ್ತಾನ ತಾತ. ಏ ಸಿಯಾ, ಏ ನಂಗೊಂದು ಹೋಗಿಲ್ಲ ಸಿಯಾ. ಎಳ್ನೀರು ಎಳ್ನೀರು ಗಾಯ್ಸ್, ಎಳ್ನೀರು ಕುಡಿಯೋತಿ ಎಳ್ನೀರು ಶೇಲೇ. ಅಲ್ಲಿ ಮ್ಯಾಗ ಅದಾನ ಬೋಳಿ ಮಗ, ನಮಗೊಂದು ಎಳ್ನೀರಿಗೆ ಅಂದ್ರೆ ಅಯ್ಯೋ ನಮ್ಮನ್ನಕ್ಕೆ ಸಿಯಾ. ಗಾಯ್ಸ್, ಮೇಲೆ ಹೋಗಿ ಎಳ್ನೀರು ಕುಡಿಯೋಣ ಬರಂಬ. ಎಳ್ನೀರು ಮೇಲೆ ಅದು ನಂಗೊಂದು ಹೋಗಿ ಅಂದ್ರೆ ಅಯ್ಯೋ. ಈ ಮಾಸ್ಕ್ ಎದಕ್ಕೆ ಹಾಕಿದ್ದೀನಿ ಅಂದ್ರೆ, ಕೆಲಸ ಮಾಡೋ ಮುಂದಾಗ ಒಂದು ಇದು ಬರ್ತೈತದ, ಫಾರ್ಮಲಿನ್ ಅಂತಂದು. ಫಾರ್ಮಲಿನ್ ಹಾಕ್ಯಾಟ ನಟ್ ಹಚ್ಬೇಕು. ಫಾರ್ಮಲಿನ್ ಕಣ್ಣು ಬಾಯಿ ಎಲ್ಲ ಉರಿತದೆ, ಸ್ಟ್ರಾಂಗ್ ಇರ್ತೈತೆ ಫಾರ್ಮಲಿನ್ ಭಾಳ. ಈ ಹೋಳಿ ಮಗ ನೋಡಿ, ಎಷ್ಟೆಷ್ಟು ಹುಲಿ ಹಾಂ, ಎಸ್ಸು ಗಾಯ್ಸ್ ಗೊಯ್ದೈತಲ್ಲ, ಇದು ಫಾರ್ಮಲಿನ್. ಈ ನಟ್ ಹಜ್ಜಾಕ್ಬೇಕು. ಎಲ್ಲ ಹಜ್ಜಾಕಿದ್ದೀವಿ ಇವಾಗ, ಎಲ್ಲ ಕೆಲಸ ಮುಗೀತು. ಅವು ನಟ್ ಹಜ್ಜಾಕ ಮುಂದಾಗ, ಇವು ಹಜ್ಜಾಕ ಮುಂದಾಗ ಕಣ್ಣೆಲ್ಲ ಉರಿತವೆ, ಸ್ಮೆಲ್ ಭಾಳ ಸ್ಟ್ರಾಂಗ್ ಇರ್ತೈತೆ ಅದು. ಎಲ್ಲ ನಟ್ ಹಜ್ಜಾಕಿವಿ. ಎಳ್ನೀರು ಕುಡಿಬೇಕು ಇವಾಗ. ನೋಡಿದ್ರೆ ಹೇಳ್ತು, ಎಳ್ನೀರು ಕುಡಿಯಾತ. ನಮಗೊಂದು ಎಳ್ನೀರು ಕಿತ್ತಾನ. ಗಾಯ್ಸ್, ಎಳ್ನೀರು ಕುಡಿ ಬನ್ನಿ ಗಾಯ್ಸ್, ಎಳ್ನೀರು ಕುಡಿ ಬನ್ನಿ. ಕಮ್ಮದ ಇದನ್ನು ಚಾಕು. ಗಾಯ್ಸ್, ಎಳ್ನೀರು ಕುಡಿ ಬನ್ನಿ.
ಯಾವ ಯಾವ್ದು?
ಏನಪ್ಪ?
ನಿನ್ನ ಫೋಟೋ ಹೆಂಗೆ ಮಾಡು.
Photo editing app.
ಹ್ಞೂ.
Photo editing app ಬೇಕಂತ ಗಾಯ್ಸ್.
ಹೇಳ.
ಫೋಟೋ ಎಡಿಟಿಂಗ್ ಆ್ಯಪ್ ಹೇಳೋಣ ಬೇಡ? ಹೇಳಕ್ಕೇನು ಪ್ರಾಬ್ಲಮ್ ಇಲ್ಲ. ಹೇಳಿಂದ ಫೋಟೋ ಎಡಿಟಿಂಗ್ ಎಲ್ಲ ಕಲ್ತಿಂದ ಮತ್ತು ನಮ್ಗೆ ತಿಕ್ಕ ಹೊಡಿತಾರೆ ಅವರು. ಯಾರು ಏನೇ ಅಂತಾರೆ ಅವಾಗ ಹೇಳಿಂದ.
ಹೇಳಿ.
ಹೇಳೋಣ ಬೇಡ ಗಾಯ್ಸ್? ಕಮೆಂಟ್ ಮಾಡಿ. ಎಳ್ನೀರು ಕುಡಿ ಬನ್ನಿ.
ಏ ತಿಕ್ಕಂತ ಹೇಳಿ ಗಂಡ.
ನಾ ಎಡಿಟಿಂಗ್ ಮಾಡೋ ಆ್ಯಪ್ ಹೇಳ್ಬೇಕಂತ ಒಂದು ChatGPT.
ಹ್ಞೂ.
ನೀವು ತೊಗೊಂಬಿಡ್ರಿ ChatGPT. Photo editing ಎಲ್ಲ ಬರ್ತೈತೆ, ಸ್ಕ್ರಿಪ್ಟ್ ರೈಟಿಂಗ್, ಫೋಟೋ ಎಡಿಟಿಂಗ್ ಎಲ್ಲ ಬರ್ತೈತಿ ChatGPT ಅಂತಂದು.
Chat GPT app.
ಎಲ್ಲರೂ ಯೂಸ್ ಮಾಡಿ, ಚೆನ್ನಾಗೈತಿ ChatGPT. ಎಳ್ನೀರು ಕುಡಿ ಬನ್ನಿ.
ChatGPT app ಯಾವುದು?
<laughs> ಒದರ್ತಾನ ಗಾಯ್ಸ್. ಇಲ್ಲೈತೆ ನೋಡಿ ಗಾಯ್ಸ್ ChatGPT. ತೋರಿಸ್ಲಿ?
ಆಗಲೇ.
ಅದೇ ತೋರಿಸ್ಲಿ ಅವ್ರಿಗೆ, ಪಾಪ ತೋರಿಸ್ಲಿ, ಅವ್ರು ಎಡಿಟ್ ಮಾಡಲಿ. ತೋರ್ಸಲ್ಲ ನೋಡಿ ಗಾಯ್ಸ್, ಅಲ್ಲಿ ತಿರುಗ್ತಾ ಇದೆ ನೋಡಿ ChatGPT. ಅದೇ ಆ್ಯಪ್ ಎಲ್ಲರೂ ಯೂಸ್ ಮಾಡಿ. ಎಲ್ಲ ಎಲ್ಲ ಚೆನ್ನಾಗಿ ಫೋಟೋ ಎಡಿಟಿಂಗ್ ಮಾಡ್ಕೊಳ್ಳಿ. ಎಲ್ಲರೂ ಚೆನ್ನಾಗಿ ಕಾಣ್ಬೇಕು ನಮಗೆ. ಎಲ್ಲರೂ ಯೂಸ್ ಮಾಡಿ, ಚೆನ್ನಾಗಿ ಕಾಣ್ಬೇಕೆಲ್ಲ. ಇದರಲ್ಲಿ ಏನೋ ಒಂಥರ ಮಜಾ. ದಿನಕ್ಕೆ ಒಂದು 3 ಎಳ್ನೀರು ಕುಡಿತೀವಿ ನೋಡ್ರಿ ನಾವು.
ಅದೆಲ್ಲ ಆಗೋದು ಯಾರಿಂದ?
ಈ ಬೋಳಿ ಮಗನಿಂದ.
ಮಗನೇ.
ಎಳ್ನೀರು ಸಿಹಿ ಇಲ್ಲ ಭಾಳ.
ಸವಿ ಸವಿ ತುಪ್ಪ. ಹಾಯ್ ಗಾಯ್ಸ್, ನೋಡಿ ಗಾಯ್ಸ್, ಆ್ಯಪ್ ಬಂತು ಗಾಯ್ಸ್.
ಸ್ವಲ್ಪ ಮಾತಾಡಕ್ಕೆ ಬರಂಗಿಲ್ಲ ಹುಡುಗಗ, ಹೊಟ್ಟೆ ಹಾಕೋರಿ.
ಓಪನ್ ಆಯ್ತು ಗಾಯ್ಸ್.
ಬೇಕಾ ಎಳ್ನೀರು? ಗೋ ಎಳ್ನೀರು ಒಳಗಿರು ಕಬರಿ ತೋರಿ ನೀವು.
ಕಂಟಿನ್ಯೂ ಮಾಡ್ತಾನೆ.
ಹ್ಞೂ, ಸಾಕು ನೋಡಿ.
ಹ್ಞೂ, ಈಗೇನು ಹಾಕ್ಬೇಕು?
Guys, photo editing app ready ನೋಡಿ ಗೈಸ್, ಬಂತು.
ಈ ಫೋಟೋ ಹಾಕ್ಬೇಕು ಫಸ್ಟ್ ಅದಕ್ಕೆ.
ಹ್ಞೂ, ಎಲ್ಲ ಹೇಳ್ಬಿಟ್ಟು ಮಾಡಿ ಇಲ್ಲೇ ಲೈವ್ ಬೋಳಿ ಮಗನ.
ಹಾಂ.
ಹಾಂ ಫ್ಯಾಮ್, ಟೀ ಕುಡಿ ಬನ್ನಿ. ಸಾಯಂಕಾಲ ಟೀ.
ನಮ್ಮ ತಾತ ಏನೋ ಮಾಡತ್ತ ನೋಡಿ. ಓಯ್ ಕರಿಮಲಯ್ಯ, ಏನು ಮಾಡ್ತಾ ಇದೀಯ? ಹಾಂ ಹಾಂ,
ಕಸ ಸಾರ್ತಾವನಿ.
ಕಸ
ಕಸ ಸಾರ್ತಾನ.
ಹಂಗೇನಾ?
ಹಂಗೆ ಹಂಗೆ.
ಗಾಯ್ಸ್, ಟೀ ಕುಡಿ ಬನ್ನಿ.
ಹಾಂ, ಇದು ಈ ಹೊಸ ಮಡಿಕೊಂಡು ಅದನ್ನ ಕಷ್ಟ ಅಂದ್ರೆ ಮನು.
ಹಾಂ,
ಹಾಂ, ಅದು ಅದೇ ಕಸ ಹೊಸ ಕಸ ಅದ ಕಸ ಕೊಡ್ತಾರ.
ಏನು ಮಾಡ್ಬೇಕು? ಹೊಸದು ಹೊಸ ಟೀ.
ತಗವಾ ಎತ್ಕೋ, ತಗೋರ ಪುಟ್ಟು
ಗಾಯ್ಸ್, ಟೀ ಕುಡಿ ಬನ್ನಿ.
ನೋಡು, ತಗವಾ. ಇದು ಹೊಸ ಕಾಸಿತ್ತು, ಹೊಸ ಕಾಸು ಮಡಿಕಂದ್ರ
ಇವತ್ತಿನ ಬ್ಲಾಗ್ ಇಷ್ಟ ಗಾಯ್ಸ್. ಬ್ಲಾಗ್ ಏನು ಮಾಡ್ತೀನಿ, ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಅದ ತಗೋರ.
ಇವತ್ತಿನ ಬ್ಲಾಗ್ ಇಷ್ಟ ಎಲ್ರಿಗೂ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.